ಎಲ್ಲರಿಗೂ ನಮಸ್ಕಾರ. ಇವತ್ತು ವಾರ್ಡ್ ನಂಬರ್ ಹತ್ತೊಂಬತ್ತು ಸದಸ್ಯರು ಹಾಗೆ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಉಪ್ ಸ್ಟೇಟ್ ಉಪಾಧ್ಯಕ್ಷರು ಅಬ್ದುಲ್ಲಾ ಖಾನ್ ಅವರ ಹುಟ್ಟಹಬ್ಬ. ವಾರ್ಡ್ ನಂಬರ್ ಅಪ್ಪತ್ತು ಹತ್ತೊಂಬತ್ತರಾಗೆ ಬೆಳಿಗ್ಗೆಯಿಂದ ಹಲವಾರು ಕಾರ್ಯಕ್ರಮ ನಡೀತು. ಇಲ್ಲಿ ನಾವು ದೇವ್ರ ಹತ್ರ ಮಲ್ಲಿಕ್ ರಹಮಾನ್ ಪಾಷಾ ದರ್ಗಕ್ಕೆ ಬಂದು ಚಾದರನ್ನು ಅರ್ಪ್ ಅರ್ಪಿಸಿ ಪೂಜಾರಿಯಿಂದ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಿ ಅವ್ರಿಗೆ ಪ್ರಾರ್ಥನೆಯನ್ನು ಮಾಡಿದ್ರಿ. ದೇವ್ರಿಗೆ ಅವ್ರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಳ್ಳಿ ಅಂತ ಕೇಳ್ಕೊಳ್ತೀವಿ. ಯಾಕಂದರೆ ನಮ್ಮ ಅಬ್ದುಲ್ಲಾ ಖಾನ್ ಅಂದರೆ ಯಾವುದನ ಒಂದು ಕಷ್ಟದಾಗಿದ್ದಾರೆ, ಹಿಂಗೆ ಯಾರ್ದನ ಮದುವೆ ಐತೆ ಹಣ ಅಂತ ನಾವು ಫೋನ್ ಮಾಡಿದ್ರೆ ಅವ್ರಿಗೇನು ಅವಶ್ಯಕತೆ ಐತೆ ಕೇಳ್ಕೊಳಪ್ಪ, ನನ್ನ ಕಡೆಯಿಂದ ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ಟಿದ್ದಾರೆ. ಹಣ ನೀವು ಮುಂದಕ್ಕೆ ಬಂದ್ರಿ ಅಂದ್ರೆ ಬಂದು ಬರಲ್ಲ ಅವರು, ಬೇಡ ಬೇಡ ಅದೆಲ್ಲ, ನಿನ್ಗೆ ಏನು ಬೇಕು ಅದು ಹೇಳು, ನಾನು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಆಸ್ಪತ್ರೆದಾಗೆ ಹಣ ಹಿಂಗೆ ಯಾರಿಗೋ ಬೆಂಗ್ಳೂರು ಕಳಿಸ್ಬೇಕು, ಹಿಂಗೆ ಸೀರಿಯಸ್ ಐತೆ ಮ್ಯಾಟ್ರ್ ಅಂದರೆ ಅವ್ರಿಗೂ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೈಯಿಂದಾನೇ ದುಡ್ಡು ಕಳಿಸಿದ್ದಾರೆ, ಅವ್ರಿಗೆ ನಾವು ತಲುಪಿಸಿದ್ದೀವಿ. ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಹಿಂಗೆ ಬಡವರು ಅಂದರೆ ಭಾಳಷ್ಟು ಮುಂದೆ ಬಂದು ಕೆಲಸ ಮಾಡಿದ್ದಾರೆ. ಯಾವತ್ತೂ ಮೀಡಿಯಾ ಫೋಟೋ ಅದೆಲ್ಲ ಮಾಡಿಲ್ಲ. ಅದೆಲ್ಲ ಮೆಚ್ಚಿ ನಾವು ಇವತ್ತು ಮಲ್ಲಿಕ್ ರಹಮಾನ್ ದರ್ಗದಕ್ಕೆ ಬಂದು ಒಂದು ಪೂಜೆಯನ್ನು ಸಲ್ಲಿಸಿದ್ದೀವಿ. ಯಾಕಂದರೆ ನಮ್ಮ ಅಬ್ದುಲ್ಲಾ ಖಾನ್ಗೆ ದೇವರು ಇನ್ನೂ ಅಷ್ಟೇ ಆ ಆರೋಗ್ಯ ಕೊಟ್ಟು ಅಷ್ಟೇ ಜನಗಳ ಮೇಲೆ ಪ್ರೀತಿ ಇರಲಿ, ಬಡವ್ರ ಬಗ್ಗೆ ಅಷ್ಟೇ ಇನ್ನೂ ಹೆಚ್ಚಿಗೆ ಸೇವೆ ಮಾಡಲಿ ಅಂತ ಕೇಳ್ಕೊಂತ ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಏನಂದರೆ, ಇವತ್ತು ಅಲ್ಹಾಜ್ ಅಬ್ದುಲ್ಲಾ ಖಾನ್ ಅವರದು ಇವತ್ತು ಹುಟ್ಟುಹಬ್ಬ. ಇದರ ಪ್ರಯುಕ್ತ ಬೆಳಗ್ಗೆಯಿಂದ ಸುಮಾರು ಕಾರ್ಯಕ್ರಮಗಳು, ಹೆಲ್ತ್ ಕ್ಯಾಂಪ್ ಆಯಿತು. ಅದ ನಂತರ ಫಲಾನುಭವಿಗಳಿಗೆ ಟೈಲರಿಂಗ್ ಮಿಷಿನ್ದು ಟ್ರೈನಿಂಗು ಓಪನಿಂಗ್ ಆಯಿತು. ಆಮೇಲೆ ನೀರಿನ ಘಟಕ ಓಪನ್ ಆಯಿತು ವಾರ್ಡ್ ನಂಬರ್ ಹತ್ತೊಂಬತ್ತರಲ್ಲಿ. ಕಣ್ಣಿನ ಚಿಕಿತ್ಸೆ ಪಡೆದು ಸುಮಾರು ಜನ ಇವತ್ತು ಕನ್ನಡಕ ತಗೊಂಡೋಗಿದ್ದಾರೆ. ಅದರಲ್ಲಿ ನಾನು ಒಬ್ಬ ಭಾಗಿಯಾಗಿದ್ದೀನಿ. ಉಚಿತವಾಗಿ ಇವತ್ತು ನಮಗೆಲ್ಲ ಕನ್ನಡಕ ಸಿಕ್ಕಿದೆ. ಹಾಗೆ ಇವರು ಕೆಲಸ ಸುಮಾರು ಇಪ್ಪತ್ತು ವರ್ಷದಿಂದ ಇವರು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡ್ಕೊಂಡಿದ್ದಾರೆ. ಎಲೆಮರೆ ಕಾಯಿ ಎಲೆಮರೆ ಕಾಯಿ ಥರ ಇವ್ರು ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಆದರೂ ಎಲ್ಲ ಕೆಲವು ಕಡೆ ಇವರು ವೈರಲ್ ಆಗಿಬಿಟ್ಟಿದ್ದಾರೆ. ಅಂದರೆ ಇವರು ನಮ್ಮ ಹಬೀಬ್ ಹೇಳ್ದಂಗೆ ಇವರು ಕೆಲಸ ಮಾಡ್ತಾರೆ, ಮುಚ್ ಕೈ ಮುಟ್ಟಿ ಮುಚ್ಚಿ ಮಾಡು ಅಂತ ಹೇಳ್ತಾರೆ ನಮ್ಮ ಇದರಲ್ಲಿ. ಆ ಥರ ಮುಟ್ಟಿ ಮುಚ್ಚಿ ಇವ್ರ ಕೈ ಕೆಲಸ ಮಾಡ್ತಾರೆ. ಅದು ಎಲ್ಲೋ ನಾವು ಹೇಳ್ಕೊಳಕ್ ಹೋದ್ರು ನಮ್ಗೆ ಹೇಳ್ಬೇಡ್ರಪ್ಪ, ನೀವು ಆ ಥರ ಸಹಾಯ ಮಾಡಿದ್ದೀನಿ ಅಂತ ನಾವು ಎಲ್ಲೂ ಹೇಳ್ಬೇಡಿ ನೀವು ಅಂತೇಳಿ ನಮಗೆ ಅವರು ತಾಕೀತು ಮಾಡಿ ನಮಗೆ ಇದು ಮಾಡಿ ಅವರು ಆ ಥರ ಸಹಾಯ ಮಾಡ್ತಾರೆ. ಇನ್ನೊಂದು ಅಚ್ಚುಮೆಚ್ಚು ವಯೋವೃದ್ಧರಿಗೆ ತುಂಬ ಅಚ್ಚುಮೆಚ್ಚು. ಅಬ್ದುಲ್ಲಾ ಎಲ್ಲಿದ್ಯಪ್ಪ, ನನಗೆ ಮಾತ್ರೆ ಇಲ್ಲ, ನನಗೆ ಇವತ್ತು ಪೆನ್ಷನ್ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಜನ ಇವ್ರ ಹತ್ರ ಇವ್ರ ಮನೆ ಬಾಗಿಲು ಬರೋದುಂಟು, ಫೋನಲ್ಲಿ ಕರೆ ಕರೆ ಮಾಡಿ ಹೇಳೋದುಂಟು. ಇವ್ರಿಗೆ ಕರೆ ಮಾಡ್ತಿದ ತಕ್ಷಣ ಇವರು ಇವರು ಹುಡುಗರಿಗೆ ಹೇಳಿ ನಮ್ಮವ್ರು ನಮಗೆಲ್ಲ ಹೇಳಿ ಅವ್ರ ಮನೆ ಬಾಗಿಲಿಗೆ ಸೌಲಭ್ಯನ ಒದಗಿಸಿದ್ದಾರೆ. ಇವರ ಸಮಾಜಮುಖಿ ಕಾರ್ಯ ಹಿಂಗೆ ಮುಂದುವರಿಲಿ, ಇವರಿಗೆ ದೇವರು ಒಳ್ಳೆ ಆರೋಗ್ಯ, ಆಯುಸ್ಸು, ರಾಜಕೀಯದಲ್ಲಿ ಇನ್ನೂ ಉತ್ತಮವಾದಂತಹ ಸ್ಥಾನ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಾವು ಹಜರತ್ ಮಲಿಕ್ ರೆಹನ್ ಪಾಷಾ ರಹಮತುಲ್ಲಾ ಅಲೈಹಿ ದರ್ಗಾಕ್ಕೆ ಬಂದು ಚಾದರ್ ಅರ್ಪಣೆ ಮಾಡಿ ಇವರ ಇವ್ರಿಗೆ ಒಳ್ಳೇದಾಗಲಿ, ಆ ದೇವರು ಅಲ್ಲಾಹ ಎಲ್ಲ ಐಶ್ವರ್ಯ, ಅಂತಸ್ತು, ಆರೋಗ್ಯ, ಭಾಗ್ಯ ನೀಡಲಿ, ರಾಜಕೀಯವಾಗಿ ಉನ್ನತ ಸ್ಥಾನ ಹೊಂದಲಿ ಅಂತ ನಾವು ಹಾರೈಸ್ತಾ ಪ್ರಾರ್ಥನೆ ಮಾಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಈ ದಿನ ಅಲ್ಹಜ್ ಅಬ್ದುಲ್ಲಾ ಖಾನ್ ರವರು ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ರಾಜ್ಯ ಕಾಂಗ್ರೆಸ್ ನಾಯಕರು. ಇವರು ಯಾವ ಥರ ಬೆಳೀತಿದ್ದಾರೆ ಅಂದರೆ ಇದಕ್ಕೆ ಬಡವರು ವಿಧವೆಯರು ಆಶೀರ್ವಾದನೇ ಕಾರಣ ಅಂತ ನಾನು ಹೇಳ್ತೀನಿ ಈ ಸಮಾಜದಲ್ಲಿ. ಈ ಈ ಒಂದು ದಿವಸ ನಾವು ಹೆಲ್ತ್ ಕ್ಯಾಂಪು ಸುಮಾರು ಸಾವಿರದಿಂದ ಒಂದೂವರೆ ಸಾವಿರ ಜನ ಬಂದು ಇವತ್ತು ಇದರ ಒಂದು ಸೇವೆಯನ್ನು ಪಡೆದಿದ್ದಾರೆ. ಈ ಒಂದು ಹೆಲ್ತ್ ಕ್ಯಾಂಪ್ನಲ್ಲಿ I camp ಮತ್ತು ಟಿ ಬಿ ಚೆಕಪ್ಪು ಮತ್ತು ಅದಾದ ನಂತರ ಈ ನೀರಿನ ಘಟಕ ಉಚಿತವಾಗಿ ಒಂದು ಹತ್ತೊಂಬತ್ತನೇ ವಾರ್ಡಿನ ಜನರಿಗೆ ಹಾಗೂ ಬೇರೆಯವರು ಸಹ ಇದರ ಸೌಲಭ್ಯ ಪಡೆಯಬಹುದು. ಇದಾದ ನಂತರ ಟೈಲರಿಂಗ್ ಘಟಕ ಸುಮಾರು ಎಂಬತ್ತರಿಂದ ಐವತ್ತು ಜನ ದಿನ ಒಂದು ಉದ್ಯೋಗ, ಸ್ವಯಂ ಉದ್ಯೋಗ ಕಲಿತು ಅವ್ರ ಕಾಲ ಮೇಲೆ ಆ ಹೆಣ್ಮಕ್ಳು ನಿಂತ್ಕೋಬೇಕು ಅಂತ ಅವ್ರ ಆಸೆ. ನಾನು ಸುಮಾರು ಸಲ ಅಬ್ದುಲ್ಲಾ ಖಾನ್ ರವ್ರಿಗೆ ಫೋನ್ ಮಾಡಿದ್ದೀನಿ, ಸರ್ ಈ ಥರ ಯಶಸ್ವಿನಿ ಬಂದೈತೆ, ದಯವಿಟ್ಟು ಮಾಡಿಸ್ಕೊಡ್ರಿ, ನೀವು ಹೆಲ್ತ್ ಕ್ಯಾ ಹೆಲ್ತ್ ಬಗ್ಗೆ ಭಾಳ ನೀವು ಬಡವ್ರಿಗೆ ಇದು ಮಾಡ್ತೀರಿ ಅಂತ. ನೂರಾರು ಜನಕ್ಕೆ ಯಶಸ್ವಿನಿ ಕಾರ್ಡ್ ಸಹ ಸ್ವತ್ ಸ್ವತಃ ಅವ್ರ ದುಡ್ಡಿಂದಾನೇ ಫೀಸ್ ಕಟ್ಟಿ ಒಂದು ಸಾವಿರ ಬರುತ್ತೆ ಒಂದು ನಾಲ್ಕು ಜನಕ್ಕೆ, ಅದು ಅವ್ರ ಕೈಯಿಂದಾನೇ ಅವರು ಕಟ್ಟಿದ್ದಾರೆ. ಮತ್ತು ಅವರು ತಂದೆ ತಾಯಿ ಹೆಸರಿನಲ್ಲಿ ಸಾಕಷ್ಟು ಅವರು ಕಾ ಕಣ್ಣಿಗೆ ಕಾಣ್ದಂಗೆ ಬೇರೆ ವಾರ ದಾನ ಮಾಡಿದ್ದಾರೆ. ಇವರಿಗೆ ದೇವರು ಒಳ್ಳೆಯ ಹೆಸರು ಮತ್ತು ಇನ್ನೂ ಹೆಚ್ಚಿನದಾಗಿ ರಾಜಕೀಯವಾಗಿ ಬೆಳೆದು ಅಲ್ಪಸಂಖ್ಯಾತ ಸಮಾಜ ಸಮಾಜಕ್ಕೆ ಇವಾಗ ಒಬ್ಬ ಮುಖಂಡನ ಅವಶ್ಯಕತೆ ಇದೆ. ಈ ಆ ಮುಖಂಡ ನಮ್ಮ ಶಿರಾ ತಾಲೂಕಿಗೆ ಉನ್ನತ ಮಟ್ಟಕ್ಕೆ ಉನ್ನತ ಮಟ್ಟಕ್ಕೆ ಬೆಳೆದು ಸಹಕರಿಸಲಿ ಎಂದು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.